ನನ್ನ ಹತ್ರ ಮಾತಾಡಿ ಏನ್ ಪ್ರಯೋಜನ ನೀವು?
ಅಲ್ಲ, ನಿಮ್ಮ ಹತ್ರ ಕೇಳಲಿಲ್ಲ ನಾನು, ಅವ್ರಿಗೆ ಹೇಳಿದ್ದು. ಅವ್ರಿಗೆ ಹೇಳಿದ್ದು ನಾನು.
ಕಾಫಿನಾಡಲ್ಲಿ ಬೀಟಮ್ಮ ಗ್ಯಾಂಗ್ ಆರ್ಭಟ. ಕಾಫಿ, ಅಡಕೆ, ಮೆಣಸು ಬೆಳೆಗಳೆಲ್ಲ ಸರ್ವನಾಶ. ಬಿಗ್ಗನಹಳ್ಳಿಯಲ್ಲಿ ಬೀಡು ಬಿಟ್ಟ ಕಾಡಾನೆ ಗ್ಯಾಂಗ್. ಚಿಕ್ಕಮಗಳೂರಿನ ಕೆಆರ್ಪೇಟೆ ಸಮೀಪದ ಬಿಗ್ಗನಹಳ್ಳಿ ಕಾಡಾನೆಗಳ ಅಬ್ಬರ ಕಂಡು ಸ್ಥಳೀಯರು ತತ್ತರ. ಸ್ಥಳಕ್ಕೆ ಬಾರದ ಶಾಸಕಿ ನಯನಾ ಮೋಟಮ್ಮ ವಿರುದ್ಧ ಆಕ್ರೋಶ. ಅರಣ್ಯ ಸಿಬ್ಬಂದಿ ವಿರುದ್ಧ ಸಿಡಿದೆದ್ದ ಸ್ಥಳೀಯರು. ಸ್ಥಳಕ್ಕೆ ಬಿಜೆಪಿ ಮುಖಂಡ ದೀಪಕ್ ದೊಡ್ಡಯ್ಯ ಭೇಟಿ ಪರಿಶೀಲನೆ. ಚಿಕ್ಕಮಗಳೂರಲ್ಲಿ ಬೀಟಮ್ಮ ಗ್ಯಾಂಗ್ ಆರ್ಭಟ ಮುಂದುವರೆದಿದೆ. ಕಾಡಾನೆಗಳ ಗ್ಯಾಂಗ್ ಕಾಫಿ, ಅಡಕೆ, ಮೆಣಸು ಬೆಳೆಗಳನ್ನೆಲ್ಲ ಒಂದ್ ಕಡೆಯಿಂದ ತುಳ್ಕೊಂಡು ನಾಶ ಮಾಡಿಕೊಂಡು ಬರ್ತಾ ಇದೆ. ನಿನ್ನೆ ಕೂಡ ಕಾಡಾನೆಗಳ ಗುಂಪು ಕಾಫಿ ಬೆಳೆಯನ್ನ ನಾಶ ಮಾಡಿತ್ತು. ಈಗ ಈ ಬೀಟಮ್ಮ ಗ್ಯಾಂಗ್ ಬಿಗ್ಗನಹಳ್ಳಿಯಲ್ಲಿ ಬೀಡು ಬಿಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಚಿಕ್ಕಮಗಳೂರಿನ ಕೆಆರ್ಪೇಟೆ ಸಮೀಪವಿರುವಂತಹ ಬಿಗ್ಗನಹಳ್ಳಿಯಲ್ಲಿ ಆನೆಗಳು ಕಾಣಿಸಿಕೊಂಡಿವೆ. ಇಷ್ಟೆಲ್ಲ ಆದ್ರೂ ಕೂಡ ಶಾಸಕಿ ನಯನಾ ಮೋಟಮ್ಮ ಅವರು ಮಾತ್ರ ಇನ್ನೂ ಕೂಡ ಸ್ಥಳಕ್ಕೆ ಭೇಟಿ ನೀಡಿಲ್ಲ, ಸ್ಥಳೀಯರಿಗೆ ಧೈರ್ಯ ತುಂಬುವ ಕೆಲಸ ಮಾಡಿಲ್ಲ. ಹೀಗಾಗಿ ಶಾಸಕಿ ನಯನಾ ಮೋಟಮ್ಮ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಅರಣ್ಯ ಸಿಬ್ಬಂದಿ ವಿರುದ್ಧವೂ ಕೂಡ ಸ್ಥಳೀಯರೆಲ್ಲರೂ ಸಿಡಿದೆದ್ದಿದ್ದಾರೆ. ಸದ್ಯ ಈಗ ಸ್ಥಳಕ್ಕೆ ಬಿಜೆಪಿ ಮುಖಂಡರಾದ ದೀಪಕ್ ದೊಡ್ಡಯ್ಯ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇವತ್ತು ಈ ಬೀಟಮ್ಮ ಗ್ಯಾಂಗ್ ಉಪಟಳಕ್ಕೆ ಬ್ರೇಕ್ ಹಾಕಲು ಅಭಿಮನ್ಯು ನೇತೃತ್ವದ ಆನೆಗಳ ತಂಡ ಚಿಕ್ಕಮಗಳೂರಿಗೆ ಆಗಮಿಸಿದೆ.
ನೋಡ್ರಿ, ಈ ರಾಜ್ಯದ ಅರಣ್ಯ ಸಚಿವರು ಬಹುಶಃ ಎಲ್ಲಿಂದ ಅಂತ ನಂಗೆ ಗೊತ್ತಿಲ್ಲ. ಅವ್ರಿಗೆ ಅರಣ್ಯದ ಬಗ್ಗೆ, ಕಾಡಾನೆ ಬಗ್ಗೆ ಒಂಚೂರು ಜ್ಞಾನ ಇಲ್ಲ. ಇಷ್ಟು ಜನ ಪ್ರಾಣ ತ್ಯಾಗ ಆಗ್ತಾ ಇದೆ, ಇಷ್ಟು ತೊಂದರೆ ಆಗ್ತಾ ಇದೆ ರೈತಾಪಿ ವರ್ಗದವ್ರಿಗೆ, ಪ್ಲಾಂಟರ್ಗಳಿಗೆ. ಒಂದ್ಸಲ ಬಂದು ನೋಡಬೇಕು, ವಿಚಾರಿಸ್ಬೇಕು ಅನ್ನೋಂಥ ಒಂದು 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 ಅವ್ರಿಗೆ ಕಾಳಜಿ ಇಲ್ಲ ಅಂದರೆ ಯಾವ ಸೀಮೆ ಅರಣ್ಯ ಸಚಿವರವರು? ಒಟ್ರಾಸೆ ಕಾಂಗ್ರೆಸ್ ಸರ್ಕಾರ ಸತ್ತೋಗಿದೆ ಇವತ್ತು. ಮುಖ್ಯಮಂತ್ರಿಗಳು ಹೋದಲ್ಲಿ ಬಂದಲ್ಲಿ ಸುಳ್ಳು ಹೇಳ್ಕೊಂಡು ಕಾಲಹರಣ ಮಾಡ್ತಾ ಇದ್ದಾರೆ. ಸುಮ್ಮನೆ ಬಿಟ್ಟಿ ಭಾಗ್ಯ ಕೊಡ್ತೀವಿ ಅಂತ ಜನನ ಮೋಸ ಮಾಡ್ತಾ ಇದ್ದಾರೆ. ನಿಜವಾದ ಜನರ ಕಾ ಸಂಕಷ್ಟಗಳಿಗೆ ಸ್ಪಂದಿಸ್ತಾ ಇಲ್ಲ. ಈ ಕ್ಷೇತ್ರ ಶಾಸಕರು ಸಹ ಈ ಕಡೆ ತಲೆ ಹಾಕ್ತಾ ಇಲ್ಲ. ಯಾರನ್ನ ಕೇಳೋದು? ನಮ್ಮ ಕ್ಷೇತ್ರ ಅನಾಥವಾಗಿದೆ ಇವತ್ತು. ಕ್ಷೇತ್ರ ಅನಾಥವಾಗಿದೆ. ಜಿಲ್ಲಾ ಮಂತ್ರಿಗಳು ಬರ್ತಾರೆ, ಎಲ್ಲೋ ಕೂತ್ಕೊಂತಾರೆ, ಮೀಟಿಂಗ್ ಮಾಡ್ತಾರೆ, ಹೋಗ್ತಾರೆ. ಮುಖ್ಯಮಂತ್ರಿಗಳು ಕೊಟ್ಟ ಮಾತನ್ನು ಉಳಿಸ್ಕೊಳಕ್ ಆಗ್ತಾ ಇಲ್ಲ. ಅರಣ್ಯ ಸಚಿವರಿಗೆ ಮಲೆನಾಡು ಸಮಸ್ಯೆಗಳ ಬಗ್ಗೆ ಅರಿವೇ ಇಲ್ಲ. ಏನ್ ಮಾಡೋದು ನಾವು? ಬಹುಶಃ ಇದು ದಿನನಿತ್ಯದ ಸಮಸ್ಯೆ. ದಿನನಿತ್ಯ ನಮ್ಮ ಪ್ಲಾಂಟರ್ಗಳು, ರೈತಾಪಿ ವರ್ಗದವ್ರು ಬಹಳ ಕಷ್ಟದಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಯಾವಾಗ ಎಲ್ಲಿ ಹಾನಿ ಬರುತ್ತೆ, ಯಾವಾಗ ಯಾರ ಜೀವಕ್ಕೆ ಹಾನಿ ಆಗುತ್ತೆ ಅನ್ನುವಂಥ ಒಂದು ಜೀವ ಬೆದ ಜೀವಕ್ಕೆ ಇದು ನೋವು ಕಾಡ್ತಾ ಇದೆ ಎಲ್ಲ ಕಡೆ. ಹಾಗಾಗಿ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತೇನೆ, ಮುಖ್ಯಮಂತ್ರಿಗಳ ಆಗ್ರಹ ಪಡಿಸ್ತೇನೆ, ಕಳಿಸಿ ಅರಣ್ಯ ಮಂತ್ರಿಗಳನ್ನ. ಒಂದೆರಡು ದಿನ ಅವ್ರು ಇಲ್ಲಿ ಪ್ರವಾಸ ಮಾಡಲಿ, ಇಲ್ಲಿ ಏನು ಸಮಸ್ಯೆ ಅರ್ಥ ಮಾಡ್ಕೊಳ್ಳಿ, ಅದಕ್ಕೊಂದು ಶಾಶ್ವತ ಪರಿಹಾರ ಹುಡುಕ್ಲಿ. ಇಲ್ಲಿ ಬರ್ತೇವೆ, ಇಲ್ಲಿ ಈ ಕಡೆ ಬಂದ ತಕ್ಷಣ ಈ ಫಾರೆಸ್ಟ್ ಇಲಾಖೆಯವ್ರು ಪಟಾಕಿ ಹೊಡಿಸಿ ಆ ಕಡೆ ಓಡಿಸ್ತಾರೆ. ಅಲ್ಲಿ ಹೋದ ತಕ್ಷಣ ಆ ಸಕಲೇಶ್ಪುರ ಭಾಗದವರು, ಬೇಲೂರು ಭಾಗದವರು ಪಟಾಕಿ ಹೊಡಿಸಿ ಈ ಕಡೆ ಓಡಿಸ್ತಾರೆ. ಒಂದು ಜಂಟಿ ಕಾರ್ಯಾಚರಣೆ ಮಾಡಲಿ, ಒಂದು ಕಡೆ ಒಂದು ಬೇಕಾದಷ್ಟು ಅವಕಾಶ ಇದೆ ಇವತ್ತು, ಮಾಡಲಿ. ಇವ್ರು ಅದನ್ನ ಮುಂದಕ್ಕೆ ಸಕ ಏನೋ ಮುಂದಕ್ಕೆ ಹಾಕೊಂತ ಹೋದ್ರೆ ಏನು ಪರಿಹಾರ? ಪ್ರತಿನಿತ್ಯ ಇದೆನಾ? ಒಂದು ಶಾಶ್ವತ ಪರಿಹಾರ ಕೊಡಿ, ಇಲ್ಲಾಂದ್ರೆ ನೀವು ಸರ್ಕಾರ ಬಿಟ್ಟು ಆಚೆಗೆ ಹೋಗಿ ಅಂತೇಳಿ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ನಾನು.
ಸರ್ ಸರಿ ಸರಿ
ನಾವು ಅಲ್ಲ, ನಾವು ಸೋತು ಆದ್ರೂ ಬಂದಿದ್ದೀವಿ ನಾವು. ನನ್ನ ಹತ್ರ ಮಾತಾಡಿ ಏನ್ ಪ್ರಯೋಜನ ನೀವು?
ಕೇಳಿದಾರ? ಅಲ್ಲ, ನಿಮ್ಮ ಹತ್ರ ಕೇಳಲಿಲ್ಲ ನಾನು, ಅವ್ರು ಹೇಳಿದ್ದು, ಅವ್ರಿಗೆ ಹೇಳಿದ್ದು ನಾನು, ನಿಮಗೆ ಹೇಳಿದ್ದಲ್ಲ ನಾನು.
ಇರಿ ಒಂದ್ ನಿಮಿಷ, ಅಲ್ಲಿ ಆಗ್ತಾ ಇದೆ, ಬನ್ರಿ ನಿಮಿಷ ಇರಿ. ಅದೇನೋ ಮಾತಾಡ್ತಾ ಇದೀನಿ, ಮಾತಾಡ್ಬಿಟ್ರೆ ಮಾತಾಡ್ತೀರಿ.
ನಾನು ನಿಮಗೆಲ್ಲ ಹೇಳಿದ್ದು.
ಅವ್ರು ಏನ್ ಹೇಳ್ತಾರೆ ಕೇಳಿ ಅಲ್ಲೇ ಹೇಳ್ರಿ, ಅದೇನ್ ಹೇಳ್ಬೇಕು ಅಲ್ಲೇ ಹೇಳ್ರಿ.
ಇವತ್ತು ನನ್ನ ತೋಟಕ್ಕೆ ಕರ್ಕೊ ನನ್ನ ತೋಟಕ್ಕೆ ಕರ್ಕೊ ಹೋಗ್ತಾ ಇದ್ದು ಅವ್ರನ್ನ,
ನನ್ನ ಹತ್ರ ಏನ್ ಹೇಳ್ತೀರಿ ಅಲ್ಲೇ ಹೇಳ್ರಿ.
ನನ್ನ ತೋಟಕ್ಕೆ ಅವ್ರಿಗೆ ಕರ್ಕೊ ಹೋಗ್ತಾ ಇದ್ದು.
ಅವ್ರನ್ನ ಕರ್ಕೊಂಡೋಗಿ
ಬನ್ನಿ ನೋಡಿ, ಮಾಧ್ಯಮದವ್ರು ಬನ್ನಿ ನೋಡಿ.
ಸರ್, ನಿಮ್ದು ಆಕ್ರೋಶ ಏನಿದೆ?
ಒಬ್ಬ ಶಾಸಕರಾಗಿ ಇಲ್ಲಿ ಇಷ್ಟು ದಿವಸ ಇಷ್ಟು ರೈತರು
ಶಾಸಕರ ಹತ್ರ ಕೇಳ್ರಿ,
ಅವ್ರ ಶಾಸಕರನ್ನ ಕೇಳಿ, ಶಾಸಕರನ್ನೇ ಕೇಳಿಲ್ವಲ್ಲ
ಏ ಅವ್ರು ಶಾಸಕರ ಅಂತೆಲ್ಲ ಕಣ್ರಿ, ಅವ್ರು ಕರ್ದಿದ್ದು ನನ್ನ, ಬರ್ರಿ ಅವ್ರ ಹತ್ರ ಅಂತ.
ಅವ್ರನ್ನ ಕೇಳ್ರಿ ಶಾಸಕರ ಹತ್ರ.
ಇವ್ರು ಶಾಸಕರು ಅಲ್ವಲ್ಲ?
ನನ್ಗಲ್ಲ ಅಂತ ನನಗೂ ಗೊತ್ತಿದೆ, ನಾನೇನಲ್ವಾ, ನನಗೂ ಗೊತ್ತಿದೆ.
ಎಂತ ಮಾತಾಡ್ತೀರಾ?
ಶಾಸಕರು ಮಾತಾಡ್ತಿಲ್ವಲ್ಲ.
ಎಲ್ಲ ಈ ತರ ಆಗೋತ್ತಿಗೆ ರೈತರುಗಳು ಇವತ್ತು ಈ ತರ ಸಾಯ್ತಾ ಇರೋದು. ಯಾರಾದ್ರೂ ನಿಮ್ ವಿಚಾರ ಅಲ್ಲ ಸರ್, ನ್ಯಾಚುರಲ್ ಏನ್ ಬರುತ್ತೋ ಆ ವಿಚಾರ ಹೇಳಿದ್ದು ನಾನು.
ಮತ್ ಮಾತಾಡೋದು ನೀವು ಹಂಗ್ ಮಾತಾಡ್ತೀರ. ನಾನು ಅದಕ್ಕೆ ಬಂದಿದ್ದೀನಿ ನೋಡ್ರಿ. ನಾನು ಸಮಸ್ಯೆ ಇದೆ ಅಂತ
ಸಮಸ್ಯೆ ಏನಿದೆ ನಿಮ್ ಫೇವರ್ಗೆ ಮಾತಾಡ್ತಿರೋದವರು.
ನಾನು ಅವತ್ತು ಸರ್ ಸಾರಿ, ನಿಮ್ಮ ವಿಚಾರ ನಾನು ಕೇಳ್ತಾ ಇಲ್ಲ, ಬಟ್ ಏನಾಗಿದೆ ಅಂದ್ರೆ ಇಲ್ಲಿ ಪರಿಸ್ಥಿತಿ ಅಷ್ಟು ಅಧೋಗತಿ ಆಗಿದೆ. ಯಾರು ಇಲ್ಲಿ ಯಾರು ಕೇಳೋರಿಲ್ಲ.
ಈಗ ತೋಟದ ಮಾಲೀಕರು ನಮ್ಮ ಜೊತೆ ಇದ್ದಾರೆ. ಸರ್, ಹೇಳಿ, ನಿಮ್ಮ ತೋಟ ಯಾವ ರೀತಿಯಾಗಿ ಹಾನಿಯಾಗಿದೆ ಅಂತ.
ನಾನು ನಮ್ಮ ವಿಧಾನಸಭಾ ಸಾಕ್ಷಿ ಕ್ಷೇತ್ರದ ಶಾಸಕರಲ್ಲಿ ಮನವಿ ಮಾಡ್ಕೊಳ್ತೀನಿ. ನಾನು ತೋಟದ ಮಾಲೀಕ ಹಿರೇಗೌಡ ಅಂತ ನನ್ನ ಹೆಸರು. ನಾಲ್ಕು ಎಕರೆ ಜಾಗದಲ್ಲಿ ಒಂದು ವಾರ ಆಯಿತು ಆನೆಗಳು ಇಲ್ಲಿ ನಮ್ಮ ಇದಕ್ಕೆ ಬಂದು, ನಿಮ್ಮ ಗಮನಕ್ಕೆ ಬಂದಿರ್ಬೋದು, ಅಧಿಕಾರಿಗಳು ತಿಳಿಸಿರ್ತಾರೆ, ತಿಳಿಸಿದಲ್ಲಿ ಯಾರಿಗೂ ಗೊತ್ತಿರೋಕ್ಕಲ್ಲ, ಅರಣ್ಯ ಇಲಾಖೆಯರ ಇರ್ಬೋದು, ಯಾರೇ ಆಗಿರಲಿ. ಬಟ್ ನೀವು ಇಲ್ಲಿ ಬಂದು ಯಾರ್ದಾರು ಒಂದು ವಿಷಯನ ಕೇಳಿದ್ರ, ರೈತರದ್ದಾಗಲಿ, ಒಬ್ಬ ಕಾಫಿ ತೋಟದವ್ರದ್ದು ಏನ, ಎಲ್ಲ ಸಣ್ಣ ಪುಟ್ಟ ತೋಟದವರು, ನಾವೇನು ಐವತ್ತು ಎಕರೆ ಮೂವತ್ತು ಎಕರೆ ಇಟ್ಕೊಂಡಿರೋರಲ್ಲ, ಎರಡು ಎಕರೆ ಮೂರು ಎಕರೆ ಒಂದು ಎಕರೆ ತೋಟ ಮಾಡಿಕೊಂಡಿರ್ತೀವಿ. ಅದು ಏನೋ ಕಷ್ಟಪಟ್ಟು ಅರೆ ಮಲೆನಾಡು ಅಂದ್ರೆ ನೀರಿಲ್ದಲೆ ಬೆಳೆಸಿರೋಂಥ ಗಿಡ ಇವತ್ತು ಆಗಿದೆ. ಇದು ನೋಡಿ, ನನ್ನ ನನ್ನ ತೋಟದಲ್ಲೇ ನಾನು ನಿಂತಿರೋದು. ಈ ತೋಟದಲ್ಲಿ ಇಷ್ಟಾಗಿದೆ. ನಾಲ್ಕು ಎಕರೆಯಲ್ಲಿ ಕಾಳುಮೆಣಸಿಂದ ಇರ್ಬೋದು, ಸಿಲ್ವಾರ ಮತ್ತು ಕಾಫಿ ಪ್ರತಿಯೊಂದು ಬುಡ ಸಮೇತ ಎಲ್ಲ ಕಿತ್ತಿದ್ದಾವೆ. ಎಲ್ಲ ಬಾಳೆ ಎತ್ತಲು ಎಲ್ಲನೂ ನಾಶ ಮಾಡಿದ್ದಾವೆ. ಇದಕ್ಕೆ ನಾವು ಏನು ಮಾಡೋದು? ಜೀವಂತ ಈಗ ಸಾಲ ಸೂಲ ಮಾಡ್ಕೊಂಡೇನೋ ತೋಟ ಮೇಂಟೈನ್ ಮಾಡ್ತಾ ಇರ್ತೀವಿ. ನೀವು ಶಾಸಕರಾದರೂ ಅಲ್ಲಿ ಆ ಕ್ಷೇತ್ರದ ಜನತೆಯ ಸಮಸ್ಯೆನ ಪರಿಹಾರ ಮಾಡಲಿ ಅಂತ ಕಳಿಸ್ತೀವಿ ಹೊರತು ನೀವು ಅಲ್ಲಿ ಅಲ್ಲಿ ನಿಮ್ಮಲ್ಲಿ ಬೆಂಗಳೂರಲ್ಲೋ ಎಲ್ಲೋ ಕೂತ್ಕೊಂಡು ನೀವು ಜೀವನ ಮಾಡಿ ಅಂತ ನಾವು ಹೇಳಲ್ಲ. ಆದರೆ ನೀವು ಈ ಒಂದು ವಾರ ಆಗಿದೆ ಆನೆ ಬಂದು ಈ ಕ್ಷೇ ಈ ಜಾಗಕ್ಕೆ, ನೀವು ಯಾರು ಬಂದು ಇಲ್ಲಿ ಜಾಗಕ್ಕೆ ಬಂದು ಕೇಳಿದ್ರಾ? ಯಾರನ್ನಾರು ಮಾತಾಡ್ಸಿದ್ರಾ? ನಿಮಗೆ ಗೊತ್ತಿರುತ್ತೆ, ಗೊತ್ತಿಲ್ಲದಲ್ಲೇ ಏನಿರಲ್ಲ. ಆದರೆ ದಯವಿಟ್ಟು ನಿಮ್ಮ ಹತ್ರ ಮನವಿ ಮಾಡ್ಕೊಳ್ತೀನಿ, ನೀವು ಶಾಸಕರನ್ನು ಖುದ್ದಾಗಿ ನಾಳೆ ಅರಣ್ಯ ಅಧಿಕಾರಿಗಳ ಜೊತೆ ಬಂದು ಆ ಶಾಸಕ ಆ ಜಾಗನ ಪರಿಶೀಲನೆ ಮಾಡಿ, ಅವಾಗ ನಿಮಗೆ ಗೊತ್ತಾಗ್ತದೆ ಏನು ಅಂತ.
ಓಕೆ ಸರ್, ಈಗ ನಿಮ್ಮ ತೋಟದಲ್ಲಿ ಕಾಫಿ ಕುಯ್ಲಾಗಿತ್ತಾ ಅಥವಾ ಮೆಣಸೆಲ್ಲ ಕುಯ್ಲಾಗಿತ್ತಾ ಹೇಗೆ ಅಂತ?
ಕಾಫಿ ಕುಯ್ದಾಗಿತ್ತು. ಕಾಫಿ ನಾವು ಸಾಮಾನ್ಯವಾಗಿ ಡಿಸೆಂಬರು ಜನವರಿ ಹದಿನೈದರೊಳಗೆ ಕಾಫಿ ಕುಯ್ತೀವಿ. ಪೆಪ್ಪರ್ ಕುಯ್ಯೋದು ನಾವು ಜನವರಿ ಹದಿನೈದರ ನಂತರ. ಈಗ ನೋಡಿ, ಪೆಪ್ಪರ್ ಎಲ್ಲ ಕುಯ್ದಿಲ್ಲ, ಈಗ ಅದನ್ನೆಲ್ಲ ಲೂಟಿ ಮಾಡಿದೆ, ಕೆಳಗೆ ಬಿದ್ದಿದೆ, ಬೀಳು ಹರಿದಿದೆ, ಅದೆಲ್ಲ ಆಮೇಲೆ ಜನ ಬರಲ್ಲ. ಹೆಂಗೆ ಮಾಡೋದು ನಾವು? ಹೆಂಗೆ ಧೈರ್ಯ ಮಾಡಿ ಇದ್ರೊಳಗೆ ಬರೋದು? ಹಂಗಾಗಿ ಇವತ್ತು ನಮಗೆ ಪೆಪ್ಪರು ಲಾಸ್ ಆಗಿದೆ, ಜೊತೆಗೆ ಬಾಳೆನೂ ಲಾಸ್ ಆಗಿದೆ, ಅಡಿಕೆ ಇದ್ದವ್ರದ್ದು ಅಡಿಕೆನೂ ಲಾಸ್ ಆಗಿದೆ. ಕಾಫಿ ಅಂತೂ ಮುಗ್ದಿತ್ತು ಬಿಡಿ. ಅದು ಜನವರಿ ಹದಿನೈದರ ಮೇಲೆ ನಾವು ಪೆಪ್ಪರ್ ಕುಯ್ಯೋದು. ನೀವು ಬಂದು ಸ್ಪಾಟಿಗೆ ಪರಿಶೀಲನೆ ಮಾಡಿ, ಆವಾಗ ನಿಮಗೆ ಗೊತ್ತಾಗ್ತದೆ ಏನು ನಮ್ಮ ಕಷ್ಟ ಅಂತ.
ಕಾಪಿ ಮುಗ್ದಿರೋ ಕಾಪಿ ಗಿಡ ಹೋಗಿದೆ.
ಹಾಂ.
ಓಕೆ, ಎಸ್, ಮತ್ತಷ್ಟು ಮಾತಾಡ್ತಾರೆ ನಮ್ಮ ಗ್ರಾಮಸ್ಥರು. ಸರ್, ನಿಮ್ಮ ಊರಿನಲ್ಲಿ ಎಷ್ಟು ಹಾನಿಯಾಗಿದೆ, ಎಷ್ಟು ತೋಟಗಳಿಗೆ ಹಾನಿಯಾಗಿದೆ?
ನಮ್ಮ ಕೆ ಆರ್ ಪೇಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗಡೆ ಸಾಧಾರಣ ನೂರು ನೂರೈವತ್ತು ಎಕರೆ ತೋಟಕ್ಕೂ ಅದಕ್ಕಿಂತ ಹೆಚ್ಚಾಗಿ ತೋಟ ಹಾನಿಯಾಗಿದೆ. ಕಳೆದ ನಾಲ್ಕೈದು ದಿನಗಳಿಂದ ಆನೆಗಳ ಗುಂಪು ಬೀಡು ಬಿಟ್ಟರೂ ಕೂಡ ನಮ್ಮ ಸ್ಥಳೀಯ ಶಾಸಕಿಯಾದಂಥ ನಯನಾ ಮೋಟಮ್ನವರು ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ. ನಮಗೆ ಗ್ರಾಮಸ್ಥರಿಗಾಗಿರ್ಬೋದು, ಸಾರ್ವಜನಿಕರಿಗೆ ತುಂಬ ಆಕ್ರೋಶ ಇದೆ ಅವ್ರ ಮೇಲೆ. ಯಾಕೆ ಅಂತಂದರೆ ನಾವು ಯಾವುದೋ ಬಿಟ್ಟಿ ಭಾಗ್ಯದ ಹೆಸರಲ್ಲಿ ಆಯ್ಕೆಯಾದಂಥವ್ರದ್ದು ಇದೇ ಹಣೆ ಬರ. ಜನಗಳ ಮಧ್ಯದಿಂದ ಆಯ್ಕೆಯಾಗಿ ಬಂದಿದ್ರೆ, ಜನಗಳ ಕಷ್ಟ ನೋವನ್ನು ಅರ್ಥ ಮಾಡ್ಕೊಳ್ಳೋದಾಗಿದ್ರೆ ಅವ್ರು ಇಷ್ಟಲ್ಲಿ ಬಂದಿರೋರು. ಸೂಕ್ತ ಪರಿಹಾರವನ್ನು ಒದಗಿಸ್ಬೇಕಾಗಿ ಅವರಿಂದ ಸ್ಥಳಕ್ಕೆ ಬಂದು ಎಲ್ಲ ಪರಿಶೀಲನೆ ಮಾಡಿ ಅಧಿಕಾರಿಗಳನ್ನ ಕರೆಸಿ
ಈ ಕಡೆ ಬಾ, ಮಾತಾಡ ಮಾತಾಡಿ ಮಾತಾಡಿ ನೀವು.
ಅಧಿಕಾರಿಗಳನ್ನ ಕರೆಸಿ ಸೂಕ್ತವಾದಂಥ ಪರಿಹಾರ ಒದಗಿಸ್ಬೇಕು. ನಮ್ಮಲ್ಲಿ ಇಲ್ಲಿ ಯಾರು ದೊಡ್ಡ ಶ್ರೀಮಂತ ರೈತರಿಲ್ಲ, ಎಲ್ಲ ತುಂಡು ಭೂಮಿ ಇರೋಂಥ ರೈತರೇ ಹೆಚ್ಚಾಗಿದ್ದಾರೆ. ಹಾಗಾಗಿ ಎಲ್ಲ ಅದನ್ನೇ ಆಧಾರವಾಗಿ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥವ್ರು. ಇದನ್ನ ಹೊರತುಪಡಿಸಿ ಬೇರೆ ಯಾವುದೇ ಆದಾಯ ಇಲ್ಲ. ಇದನ್ನ ಇದಿಲ್ಲ ಅಂತಂದರೆ ಅವ್ರು ಹೇಗೆ ಬದುಕೋದು? ಅವ್ರೀಗ ಈ ಆತ್ಮಹತ್ಯೆ ಮಾಡ್ಕೊಳ್ಳೋ ದಾರಿ ನೋಡ್ಬೇಕಾಗತ್ತೆ. ಇಲ್ಲ ಶಾಸಕರನ್ನ ಶಾಸಕರು ಸರಿಯಾಗಿ ಶಾಸಕಿಯವರು ಸರಿಯಾಗಿ ಇಲ್ಲಿ ಬಂದು ಸೂಕ್ತ ಪರಿಹಾರ ಕೊಡಿಸ್ಲೇಬೇಕು ಅಂಥೇಳಿ ನಾವೆಲ್ಲ ಆಗ್ರಹ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅವ್ರು ಇದೇ ರೀತಿ ನಡ್ಕೊಂಡ್ರೆ ಆನೆ ದಾಳಿಗೆ ಆನೆ ದಾಳಿ ಮಾಡಿರ್ತಕ್ಕಂಥ ತೋಟಗಳಿಗೆ ಸೂಕ್ತ ಪರಿಹಾರ ಕೊಡಲಿಲ್ಲ ಅಂತಂದರೆ ನಾವು ಧರಣಿ ನಡೆಸ್ಬೇಕಾಗತ್ತೆ ಅಂತ ಅವರಿಗೆ ಎಚ್ಚರಿಕೆ ಕೊಡ್ತಾ ಆಗ್ರಹಿಸ್ತಿದ್ದೀವಿ. ಇದನ್ನು ಅವರು ಈ ರೀತಿಯಾಗಿ ಬೇಜವಾಬ್ದಾರಿತನ ತನದಿಂದ ನಡ್ಕೊಳ್ಬಾರ್ದು ಅಂತ ನಮಗೆ ಶಾಸಕರ ಮೇಲೆ ತುಂಬ ಆಕ್ರೋಶ ಇದೆ. ಸೌಜನ್ಯಕ್ಕಾದರೂ ಬಂದು ನೋಡ್ಬೇಕಲ್ವಾ? ನಾಲ್ಕೈದು ದಿನಗಳಾಯಿತು, ಇಲ್ಲಿ ತನ್ನ ಆನೆಗಳು ಗುಂಪುಗಳೇ ಬೀಡು ಬಿಟ್ಟಿದೆ, ಅದ್ರ ಬಗ್ಗೆ ಯಾವುದೇ ರೀತಿ ಕ್ರಮ ವಹಿಸ್ತಾ ಇಲ್ಲ. ನಾವು ಇದಕ್ಕೆ ನೇರವಾಗಿ ಆರೋಪ ಮಾಡಬೇಕಾಗಿದೆ, ಶಾಸಕಿಯವ್ರನ್ನೇ ಆರೋಪ ಮಾಡಬೇಕಾಗಿದೆ.
ಆಗಿ ಎಂಟು ದಿನ ಆಗಿದೆ ಆನೆ ಬಂದು.
ಓಕೆ ಸರ್, ಈಗ ಹೇಳಿ, ನಿಮ್ಮ ಗ್ರಾಮ ಸಂಪೂರ್ಣ ನಲುಗಿ ಹೋಗಿರ್ತಕ್ಕಂಥದ್ದು ಆನೆ ದಾಳಿಯಿಂದ, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಇದು ಆನೆಗಳು ಬಂದ್ಬಿಟ್ಟು ಒಂದು ವಾರದ ಮೇಲಾಯಿತು. ಒಂದು ವಾರದ ಒಂದು ವಾರದ ಮೇಲಾಗಿ ಇಲ್ಲಿ ಇಲ್ಲಿ ನೋಡಿ ಇವ್ರದ್ದು ಹಿರೇಗೌಡ್ರು ಅಂತ ಇದ್ದಾರೆ, ಅವ್ರ ತೋಟ ಎಲ್ಲ ಪೂರ್ತಿ ನಾಶವಾಗಿ ಹೋಗಿದೆ ಆಯ್ತಾ. ಹಾಗೆ ಇಲ್ಲಿ ಇನ್ನು ಹಳವಳ್ಳಿ ಅಂತ ಹೋದ್ರೆ ಅಲ್ಲಿ ಪಾಪ ಅಲ್ಲಿ ಭತ್ತ ಎಲ್ಲ ಕುಯ್ಲ್ ಮಾಡಿಬಿಟ್ಟು ಒಂದು ಒಟ್ಟಿರ್ತಾರೆ, ಮಡುವೆ ಮಾಡಿ ಅಂದ್ರೆ ಒಕ್ಲಾಟ ಮಾಡ್ಬೇಕು ಅಂತೇಳಿ ಒಟ್ಟಿರ್ತಾರೆ. ಆ ಒಕ್ಲಾಟ ಮಾಡ್ಬೇಕು ಅಂತ ಒಟ್ಟಿರೋ ಹುಲ್ಲನ್ನೆಲ್ಲ ತಿನ್ಕೊಂಡು ಬರ್ತಾ ಇದೆ. ಮತ್ತೆ ನಿನ್ನೆ ಅಂಬಾರ್ವೇಲಿ ಸ್ಕೂಲ್ ಮುಕ್ತಿಹಳ್ಳಿ ಅಲ್ಲೋಗಿ ಅಲ್ಲೊಂದು ಸ್ವಲ್ಪ ತೋಟ ಮತ್ತೆ ಮೆಣಸು ಸಿಲ್ವರ್ ಎಲ್ಲ ಹಾಳು ಮಾಡಿ ಮತ್ತೆ ಸಂಜೆ ಇಲ್ಲಿಗೆ ಬಂದಿದೆ ಸರ್. ಅವ್ರು ಏನ್ ಮಾಡ್ಬೇಕಿತ್ತು ಅಂದ್ರೆ ಅಣ ಅರಣ್ಯ ಅಧಿಕಾರಿಗಳು ಹಂಗೆ ಓಡಿಸ್ಬೋದಿತ್ತು, ಬಟ್ ಅದನ್ನ ಇಲ್ಲಿಗೆ ಓಡಿಸ್ತಾ ಇದ್ದಾರೆ. ಒಂದ್ ಗುಂಪು ಇಲ್ಲಿ ಪಟಾಕಿ ಹೊಡೆದು ಓಡಿಸ್ತಾರೆ, ಒಂದೊಂದು ಗುಂಪು ಆ ಕಡೆ ಹೋಗಿ ಪಟಾಕಿ ಹೊಡೆದು ಓಡಿಸ್ತಾರೆ. ಅವಿಗೆ ಕನ್ಫ್ಯೂಸ್ ಆಗ್ತಾ ಇದೆ. ಕಮ್ಮಿ ಅಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಆನೆಗಳಿದಾವೆ, ಎಲ್ಲ ಡಿಸ್ಪ್ಯಾಚ್ ಆಗೋಗಿದೆ ಸರ್. ಈ ಕಡೆ ಒಂದು ಹತ್ತು, ಈ ಕಡೆ ಒಂದು ಐದು, ಆ ಕಡೆ ಎಲ್ಲ ಹೋಗಿದೆ. ಇವ್ರು ಏನ್ ಗೊತ್ತಾ, ಒಂದು ಕರೆಕ್ಟಾಗಿ ಒಂದು ಕುತ್ಕೊಂಡು ಮೀಟಿಂಗ್ ಮಾಡಿ ಯಾವ ಕಡೆ ಓಡಿಸ್ಬೇಕು, ಯಾವ ಕಡೆ ಹೋದ್ರೆ ಸೂಕ್ತವಾಗಿರುತ್ತೆ ಅಂತೇಳಿ ಇದು ಮಾಡ್ತಾರೆ. ಅವ್ರು ಓಡಿಸ್ತಾರೆ, ಪ್ರತಿ ಎಲ್ಲ ತೋಟದೊಳಗಡೆ ಬಂದ್ಬಿಟ್ಟು ಈ ತರ ಗಿಡ ಎಲ್ಲ ಹಾಳು ಮಾಡಿ ಹೋಗ್ತಿದೆ ಸರ್. ಇನ್ನೊಬ್ರು ಶಾಸಕರಾಗಿದ್ದಾರೆ ನಮ್ಮ ನಯನ ಮೋಟಮ್ಮ ಅವರು. ಒಂದು ವರ್ಷ ಆಗಿದೆ ಸರ್ ಎಲೆಕ್ಷನ್ ಗೆದ್ದಿರ, ಒಂದು ಸರಿ ಈ ಕಡೆ ಕೇರ್ಪೇಟೆ ಗ್ರಾಮದಲ್ಲಿ ಬಂದಿರ, ಇದೊಂದೇ ಸಮಸ್ಯೆ ಅಂತಲ್ಲ, ಪ್ರತಿ ಸುಮಾರು ಸಮಸ್ಯೆಗಳಿಗೆ ಹೇಳಿದ್ದಾರೆ. ಒಂದ್ಸರಿ ಬರ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ಪಾಪ ಅಲ್ಲಿ ಕೆ ಆರ್ ಪೇಟೆಯಲ್ಲಿ ಎಲ್ಲ ಪ್ರೋಗ್ರಾಮ್ ಮಾಡೋಕೆ ರೆಡಿ ಮಾಡ್ಕೊಂಡಿದ್ದಾರೆ, ಬರ್ತೀನಿ ಅಂತ ಹೇಳಿದಾರೆ. ಸಂಜೆ ಬೆಳಗ್ಗೆ ನೋಡಿದ್ರೆ ಇವತ್ತು ಬರೋಕ್ಕಾಗಲ್ಲ, ಪೋಸ್ಟ್ಪೋನ್ ಮಾಡಿ ಅಂತ ಹೇಳಿದಾರೆ. ಏನ್ ಮಾಡ್ತಾರೆ, ಏನ್ ಮಾಡೋಕ್ಕಾಗುತ್ತೆ ಸರ್ ಈ ಥರ? ಅವರು ನೋಡಿ ನಮ್ಮ ದೀಪಕ್ ದೊಡ್ಡವ್ರು ಬಂದಿದ್ದಾರೆ, ಅವರು ಏನು ಎಲೆಕ್ಷನಲ್ಲಿ ಸೋತಿರ್ಬೋದು, ಬಟ್ ಅವರು ಆನೆ ಬಂದಿದ್ಯಾ ಅಂತೇಳಿ ನಮ್ಮ ಹತ್ರ ಕೇಳ್ಕೊಂಡು ಬಂದು ಇಲ್ಲಿ ಎಲ್ಲ ಕಡೆ ಬಂದ್ಬಿಟ್ಟು ತೋಟ ಆಗಲಿ, ಅಲ್ಲಿ ಹೊಲ ಆಗಲಿ, ಗದ್ದೆ ಆಗಲಿ ಎಲ್ಲ ಕಡೆ ನೋಡ್ಬಿಟ್ಟು ಹಾನಿ ಆಗಿರೋದನ್ನೆಲ್ಲ ನೋಡ್ಬಿಟ್ಟು ಎಲ್ಲ ಅವರು ಡಿ ಎಚ್ ಅವರು ಇವ್ರಿಗೆಲ್ಲ ಇನ್ಫಾರ್ಮ್ ಮಾಡಿ ಏನೋ ಒಂದು ಪರಿಹಾರಕ್ಕೆ ಇದನ್ನ ಮಾಡ್ತಾ ಇದ್ದಾರೆ. ನೋಡ್ಬೇಕು ಸರ್, ಈ ಬಿಟ್ಟಿ ಪರಿ ಏನಾದ್ರು ಏನು ಬಿಟ್ಟಿ ಭಾಗ್ಯದಿಂದ ಜನಗಳಿಗೆ ಈಗ ಅನ್ನಿಸ್ತಿದೆ, ನಾವು ಬಿಟ್ಟಿ ಭಾಗ್ಯಕ್ಕೆ ಓಟ್ ಹಾಕಿ ಇವತ್ತು ಏನಾಗ್ತಿದೆ ಅಂತ ಸ್ವಂತ ಪ್ರಾಪರ್ಟಿ ಹಾಳು ಮಾಡ್ಕೊಂತಿದ್ದಾರೆ ಬಿಟ್ಟಿ ಭಾಗ್ಯ ನೋಡ್ಕೊಂಡ್ಬಿಟ್ಟು. ನಾನು ಏನಂತ ಹೇಳ್ತೀನಿ ಅಂದ್ರೆ, ನಯನ ಮೋಟಮ್ಮ ಅವರು ಬಂದ್ಬಿಟ್ಟು ಇದನ್ನು ವೀಕ್ಷಣೆ ಮಾಡಿ ಇದಕ್ಕೆ ಸೂಕ್ತವಾದ ಪರಿಹಾರ ಕೊಡ್ಲಿಲ್ಲ ಅಂದ್ರೆ ನಾವು ಈ ತರ ಮುರಿದೋಗಿರೋ ಕಾಫಿ ಗಿಡ ಅಂತ ತಗೊಂಡೋಗ್ಬಿಟ್ಟು ಅವ್ರ ಮನೆ ಹತ್ರ ಹಾಕೊಂಡ್ಬಿಟ್ಟು ಸ್ಟ್ರೈಕ್ ಮಾಡ್ತೀವಿ ಸರ್. ಏನ್ ಮಾಡೋಕ್ಕಾಗತ್ತೆ? ಒಂದು ಎರಡು ಎಕರೆ ಇರುತ್ತೆ, ಈಗ ಏನಾದ್ರು ಬಂದ್ಬಿಟ್ಟು ಇವ್ರದ್ದು ನಾಲ್ಕು ಎಕರೆ ಇದೆ, ಒಂದು ಎರಡು ಎಕರೆ ಇದ್ದವ್ರದ್ದು ಈ ತರ ಮುರಿದಾಕ್ಬಿಟ್ರೆ ಅವ್ರದ್ದು ಮುಂದಿನ ಏನಾದ್ರು ಕಾಫಿ ಕುಯ್ಲಿಗೆ ಏನು ಕಾಫಿನೇ ಇರೋದಿಲ್ಲ. ಮತ್ತೆ ಹೊಸದಾಗಿ ಗಿಡ ಹಾಕಿದ್ರೆ ಕಮ್ಮಿ ಒಂದು ನಾಲ್ಕರಿಂದ ಐದು ವರ್ಷ ಬೇಕಾಗುತ್ತೆ. ಇದಕ್ಕೆ ಇದ್ರ ಕಡೆ ಒಂದು ಸ್ವಲ್ಪ ಗಮನ ಹರಿಸಿ ಇವರು ಏನಾದ್ರು ಈ ಈ ತರ ಆಗಿರೋದಕ್ಕೆ ಪರಿಹಾರ ಕೊಡ್ಬೇಕಂತೇಳಿ ನಾನು ಕೇಳ್ಕೊಂತೀನಿ ಸರ್ ಇವ್ರ ಹತ್ರ.
ಎಷ್ಟು ಜನ ಇದ್ದೀರಾ ನೀವು?
ಅಲ್ಲಲ್ಲ, ಇಲ್ಲಿ ಒಟ್ಟು ಪ- ಇದು ಗುಡಿಸಲಲ್ಲಿ ಒಟ್ಟು ಇಲ್ಲೊಂದು ನೂರ್ ನೂರೈವತ್ತು ಜನ ಇದ್ದಾರೆ.
ಒಂದ್ ನೂರು ಜನ ಮೇಲಿದ್ದಾರೆ.
ಇಲ್ಲಿ ಇಲ್ಲಿ ಅವ್ರು ಆನೆ ಬಂದ ಮೇಲೆ ಹೋದ್ರು, ಬೇಡ ಅಂತ ಅಲ್ಲಿ
ಹೋದ್ರು. ಅವ್ರೊಂದು ಐವತ್ತು ಜನ ಇದ್ರಲ್ಲಿ ಪೂರ್ತಿ ಗ್ರೌಂಡಲ್ಲಿ ಇದ್ರು.
ಈಗ ನೂರು ಜನ ಇದ್ದಾರಾ?
ಜಾಸ್ತಿ ಇದ್ದಾರೆ.
ಇಲ್ಲೊಂದು ನೂರೈವತ್ತು ಜನ ಇದ್ದಾರೆ.
ನೂರೈವತ್ತು ಜನ.
ಇಲ್ಲಿ ನೂರೈವತ್ತು ಜನ ಇದ್ದಾರೆ. ಇದು ಮತ್ತೆ ಆ ಪಕ್ಕ ನೋಡಿ, ಅಲ್ಲಿದ್ದರು ಮೊನ್ನೆ ಹೋಗಿದ್ದಾರೆ ನೋಡಿ, ಅಲ್ಲಿ ಅಲ್ಲೊಂದು ಐವತ್ತು ಜನ ಇದ್ರು.
ಅಲ್ಲೆಲ್ಲ ಇದ್ರು. ಈಗ ಅಲ್ಲಿ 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 ಬೇಲಿನ ಆ ಕಡೆ.
ಏನೋ ಕೆ ಆರ್ ಪೇಟೆ ಭಾಗದಲ್ಲಿ ಏನು ಕಾಫಿ ತೋಟಗಳು ಹೆಚ್ಚಾಗಿರೋದ್ರಿಂದ ಉತ್ತರ karnataka ದಿಂದ ಹಲವಾರು ಮಂದಿ ಈಗ ಇಲ್ಲಿ ಕಾಫಿ ತೋಟದ ಕಾಫಿ ಕುಯ್ಲಿಗೆ ಬಂದಿರತಕ್ಕಂಥದ್ದು. ಈ ಆನೆಗಳ ಕಾಟದಿಂದ ಇವರು ಸಹ ಭಯಭೀತರಾಗಿರ್ತಕ್ಕಂಥದ್ದು. ಬನ್ನಿ, ಈಗ ನಮ್ಮ ಜೊತೆ ಇಲ್ಲಿನ ಏನು ಉತ್ತರ karnataka ದಿಂದ ಬಂದಿರತಕ್ಕಂಥ ಕಾರ್ಮಿಕರು ಇದ್ದಾರೆ, ಮಾತಾಡಿಸ್ತಾ ಹೋಗೋಣ ಅವ್ರ ಜೊತೆ. ಈಗ ಇಲ್ಲಿ ನಿಮ್ಗೆ ಯಾವಾಗ ಗೊತ್ತಾಯ್ತು ಆನೆ ಬಂದಿದ್ದು?
ನಮಗೊಂದು ನಾಲ್ಕೈದು ದಿನದಿಂದ ಗೊತ್ತಾಗ್ತು. ಮತ್ತು ಇಲ್ಲಿ ಒಡ್ಡಾಡೋಕ್ಕೂ ಕಷ್ಟ ಆಗ್ತಿತ್ತು, ಮತ್ತು ರಾತ್ರಿ ಎಲ್ಲ ಮಲ್ಗೋಕ್ಕೆಲ್ಲ ಕಷ್ಟ.
ಮತ್ತು ರಾತ್ರಿ ಎಲ್ಲ ಚಿಕ್ಕ ಮಕ್ಕಳೆಲ್ಲ ಇರ್ತಾರೆ, ಅವರಿಗೆಲ್ಲ ಮತ್ತು ನಮಗೆ ಭಾರಿ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿದೆ. ಮತ್ತು ರಾತ್ರಿ ಬೆಂಕಿ ಎಲ್ಲ ಹಾಕ್ಕೊಂಡು ಅದೆಲ್ಲ ಪಟಾಕಿ ಹೊಡ್ಕೊಂಡಿದ್ದೀವಿ.
ಎಷ್ಟು ಜನ ಬಂದಿದ್ದೀರಾ ನೀವು ಅಲ್ಲಿ?
ನಾವು ಇಲ್ಲಿ ದಾವಣಗೆರೆ, ನಮ್ಮದು ಉತ್ತರ karnataka, ಆ ಸೈಡಿಂದ ಒಂದು ಇಲ್ಲೇ ನಮ್ಮ ಟೆಂಟ್ ಇದೆ, ಆ ಕಡೆ ಒಂದು ಟೆಂಟ್ ಇದೆ.
ಹ್ಮ್ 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 ಹ್ಮ್
ಒಟ್ಟು ಟೋಟಲ್ ಸೇರಿ ಒಂದು ನೂರು ನೂರೈವತ್ತು ಜನ ಇದ್ದೀವಿ.
ಹ್ಮ್ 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 ಈ ನಿನ್ನೆ ನೈಟು ಆನೆಗಳು ಇಲ್ಲೇ ಪಕ್ಕದಲ್ಲೇ ಇತ್ತು, ನೀವು ಏನು ಮಾಡಿದಿರಿ ಇಲ್ಲಿ ಅಂತ?
ಹ್ಞೂ ಹಾಂ, ನಿನ್ನೆ ನೈಟ್ ಇಲ್ಲೇ ಕೆಳಗೆ ಇತ್ತು.
ಹ್ಮ್ ಹ್ಮ್
ನಾವಿಲ್ಲಿ ರಾತ್ರಿ ಹತ್ತು ಹನ್ನೊಂದು ಗಂಟೆ ತನಕ ಇದ್ದು ಪಟಾಕಿ ಹೊಡೆದು ಬೆಂಕಿ ಹಾಕ್ಕೊಂಡು ಆಮೇಲೆ ಮಲ್ಕೊಂಡಿದ್ದು.
ಹ್ಮ್ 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 ಅಂದರೆ ಕೆಲವರು ಆನೆಗಳು ಬಂದ ನಂತರ ಊರನ್ನು ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಹೌದಾ?
ಹ್ಞೂ ಅದೇನು ನಮಗೆ ಗೊತ್ತಿಲ್ಲ ಸರ್.
ಹಾಂ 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 ಹ್ಞೂ ಓಕೆ ಓಕೆ.
ನಾವು ಮ ನಮಗೆ ಗೊತ್ತಿಂಗಂಗೆ ನಾವು ಬೆಂಕಿ ಹಾಕಿ ಪಟಾಕಿ ಹೊಡೆದು ನಿಲ್ಲಿಸಿ ಅಷ್ಟೆ. ಹ್ಞೂ
ನೀವು ಎಷ್ಟು ತಿಂಗಳಿಂದ ಇಲ್ಲಿ ಕೆಲಸ ಮಾಡ್ತೀರಾ?
ನಾವೊಂದು ಮೂರು ತಿಂಗಳಾಯ್ತು.
ಹಾಂ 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 ಮೂರು ತಿಂಗಳಿಂದ ಕೆಲಸ ಮಾಡ್ತಿದ್ದೀರಾ. ಓಕೆ ಅಮ್ಮ, ಹೇಳಿ, ರಾತ್ರಿ ನೀವು ಹೇಗೆ ಮಲಗಿದ್ರಿ? ನಿದ್ದೆ ಬಂತಾ, ಭಯ ಆಯ್ತಾ ಅಂತ
ಬೇ ನಮಗೆ ಬರಲ್ಲ ಸರ್.
ಹೇಳಿ. ಏನಾಯ್ತು ನಿಮಗೆ ರಾತ್ರಿ, ಹೆಂಗೆ ಅನ್ಸಿತ್ತು? ಆನೆ ಇತ್ತಲ್ಲ?
ಆನೆ ಇತ್ತು, ನಮಗೆ ರಾತ್ರಿ ಭಯ ಆಯಿತು.
ಹ್ಞೂ
ಮತ್ತು ಬೆಂಕಿ ಹಾಕ್ಕೊಂಡು ಒಂದು ಹನ್ನೊಂದು ಗಂಟೆ ರ ಹತ್ತು ಗಂಟೆ ಮಟ್ಟ ಇದ್ವಿ.
ಹ್ಞೂ ಹ್ಞೂ
ಪಟಾಕಿ ಹೊಡಿಸಿದ್ರು. ಎಲ್ಲ ಜಾಗ್ರತೆ ನೋಡಿ ಹೆದರಿಕೆ ಇಲ್ದೆ ಇದ್ದೀವಿ.
ಹ್ಞೂ ಹ್ಞೂ ಓಕೆ, ಕೆಲಸ ಆಯ್ತಾ? ಇನ್ನೂ ಮಾಡೋಕ್ಕಿದೆ ನಿಮಗೆ?
ಇದೆ ಇನ್ನು ಕೆಲಸ ಮಾಡೋಕ್ಕೆ. ಈಗ ಮೆಣ್ಸು ಕೊಯ್ಯಬೇಕು, ಇನ್ನು ಕಾಫಿ ತೋಟ ಕೊಯ್ಯೋಕಿದೆ.
ಹ್ಞೂ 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 ಹ್ಞೂ
ನಿನ್ನೆ ರಜೆ ಮಾಡಿದ್ವಿ, ಇವತ್ತು ಇಲ್ಲ ಅಂತ ಹೇಳಿದ್ದು, ಅದಕ್ಕೆ ಹೋಗ್ತಾಯಿದ್ದೀವಿ.
ಹ್ಞೂ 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 ನಿಮಗೆ ಹೇಳಿದ್ರ ಆನೆಗಳು ಬಂದಿದೆ ಕೆಲಸಕ್ಕೆ ಬರಬೇಡಿ ಅಂತ?
ಹ್ಞೂ ಹೇಳಿದರು.
ಹ್ಞೂ ಹೌದು. ಓಕೆ, ಇನ್ನು ಎಷ್ಟು ದಿವಸ ಕೆಲಸ ಇದೆ, ಎಷ್ಟು ದಿವಸ ಇರ್ತೀರಾ ಇಲ್ಲಿ?
ಈಗ ಈ ಉಗಾದಿ ಉಗಾದಿ ಮಟ್ಟ ಇರ್ತೀವಿ.
ಹ್ಞೂ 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 ಉಗಾದಿ ತನಕ ಇರ್ತೀರಾ?
ಹ್ಞೂ, ಉಗಾದಿ ಮಟ್ಟ ಇರ್ತೀವಿ.
ಹಾಂ, ಓಕೆ. ಇದಿಷ್ಟು ಇಲ್ಲಿ ತೋಟದ ಕೆಲಸಕ್ಕೆ ಬಂದಿರತಕ್ಕಂತಹ ಕಾರ್ಮಿಕರ ಮಾತು. ಅವರು ಸಹ ಭಯದಲ್ಲೇ ಒಂದು ಜೀವನ ದೂಡ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಅವರು ಟೆಂಟ್ಗಳಲ್ಲಿ ವಾಸವಾಗಿರೋದ್ರಿಂದ ಅವರಿಗೆ ಯಾವುದೇ ಒಂದು ಸೇಫ್ಟಿ ಇರೋದಿಲ್ಲ. ಹೀಗಾಗಿ ಅವರು ಕೂಡ ಭಯದಲ್ಲೇ ರಾತ್ರಿ ಒಂದು ಕಾಲವನ್ನು ಕಳೀತಕ್ಕಂಥ ಒಂದು ಸಂದರ್ಭ ಎದುರಾಗಿದೆ ಅಂತಲೇ ಹೇಳ್ಬೋದು.
ಸರ್, ನಾವು ನಮ್ಮ ಜೀವನ ಅವಧಿಯಲ್ಲಿ ನಾವು ನೋಡಿದಾಗ ಇಷ್ಟು ಆನೆಗಳು ಬಂದಿರೋದು ನೋಡಿಲ್ಲ. ಒಂದು ಆನೆ ಮತ್ತು ಎರಡು ಆನೆಗಳು ಬರ್ತಾ ಇತ್ತು. ಆಗ ಇಲ್ಲಿ ಬಂದು ಅರಣ್ಯ ಇಲಾಖೆಯವ್ರು ಬಂದು ಆನೆನ ಸ್ಥಳಾಂತರ ಮಾಡಿದ್ದೆಲ್ಲ ನೋಡಿದ್ದೇವೆ. ನಾವು ನಿಂತಿರುವ ಸ್ಥಳದಲ್ಲೇ ಕೂಡ ಆನೆನ ಇಲ್ಲಿ ಲಾರಿಗೆ ಏರ್ತಾ ಇದ್ದು ಏರ್ತಾ ಇದ್ದಂಥ ಜಾಗ ಇದು. ಬಟ್ ಈಗ ಏನಾಗಿದೆ, ಹಾಸನದ ಭಾಗದಲ್ಲಿದ್ದಂಥ ಸುಮಾರು ಇಪ್ಪತ್ತೈದಕ್ಕೂ ಕಾಡಾನೆಗಳು ಈ ಭಾಗಕ್ಕೆ ಬಂದಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದಂಗೆ, ಅಂದರೆ ಜನಗೆ ಬೆಳಗ್ಗೆ ಎದ್ದ ತಕ್ಷಣ ಆನೆಗಳು ಬರ್ತವೆ ಅನ್ನೋ ಜ್ಞಾನನೂ ಇಲ್ಲ. ರೈತರು ತಮ್ಮ ತಮ್ಮ ಕೆಲಸಗಳಿಗೆ ಹೋಗಿದ್ದಾರೆ. ಇಲ್ಲಿ ಒಂದು ಉತ್ತರ karnataka ದ ಬಂದಂಥ ಲಂಬಾಣಿಸು ಜನ ಬೈಲಲ್ಲಿ ಗುಡಿಸಲನ್ನ ಹಾಕೊಂಡಿದ್ದಾರೆ. ಅವರು ಕೂಡ ಇವತ್ತು ಬೆಳೆ ಬೆಳೆ ಕೊಯ್ಲಿಗೆ ಬಂದಂಥ ಸಂದರ್ಭದಲ್ಲಿ ಅವರಿಗೂ ಕೂಡ ಜೀವ ಭಯ ಪ್ರಾರಂಭ ಆಗಿದೆ. ಇಲ್ಲ ರೈತರು ಇವತ್ತು ಮೆಣಸು ಮತ್ತು ಕಾಫಿ ಕೊಯ್ಲು ಮಾಡೋಂಥ ಸಂದರ್ಭದಲ್ಲಿ ಇವತ್ತು ಎಲ್ಲರಿಗೂ ಕೂಡ ತೊಂದರೆ ಆಗಿದೆ. ಬೆಳಗ್ಗೆ ಎದ್ದ ತಕ್ಷಣ ಜೀವನ ಹಂಗನ್ನು ತೊರೆದು ನಾವು ಇವತ್ತು ಕೆಲಸ ಮಾಡಬೇಕಾಗಿದೆ. ಇವತ್ತು ಅಕಾಲಿಕ ಬೆ ಮಳೆ ಆದ ಸಂದರ್ಭದಲ್ಲಿ ಬಂದಂಥ ಸ್ವಲ್ಪ ಸ್ವಲ್ಪ ಬೆಳೆನೂ ಕೂಡ ಇವತ್ತು ಗುಡ್ಡೆ ಹಾಕೊಳ್ಳೋಂಥ ಕಷ್ಟ ಆಗಿದೆ. ಹಾಗಾಗಿ ಇದ್ರ ಬಗ್ಗೆ ಸರ್ಕಾರ ಒಂದು ಶಾಶ್ವತವಾದ ಒಂದು ಒಂದು ಪರಿಹಾರವನ್ನು ಕಂಡ್ಕೊಬೇಕು. ಮತ್ತು ಅರೆ ಹಾಸನ ಮತ್ತು ಚಿಕ್ಕಮಗಳೂರಿನ ಅರಣ್ಯ ಇಲಾಖೆಯ ಅಧಿಕಾರಿಗಳು ಜಂಟಿ ಕಾರ್ಯಾಚರಣೆ ಮಾಡಿದಾಗ ಮಾತ್ರ ಇದು ಸಾಧ್ಯ ಇದೆ. ಇಲ್ಲಿ ಹಾಸನದವರು ಈ ಕಡೆಗೆ ಬಾರ್ಡ್ರಲ್ಲಿ ಇರೋ ಈ ಕಡೆ ಚಿಕ್ಕಮಗಳೂರು ಕಡೆಗೆ ಓಡಿಸೋಂಥದ್ದು, ಚಿಕ್ಕಮಗಳೂರು ಆ ಕಡೆಗೆ ಓಡಿಸೋಂಥದ್ದು, ನಮ್ಮ ನಮ್ಮ ಹೆಗ್ಲ ಮೇಲಿರೋಂಥ ಭಾರ ನಾವು ಕೈ ತೊಳ್ಕೋಣ ಅಂತ ಒಂದು ಪ್ರಯತ್ನನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಈ ರೀತಿ ಆಗಬಾರ್ದು. ದಯವಿಟ್ಟು ಕ ಜಂಟಿ ಕಾರ್ಯಾಚರಣೆ ಮಾಡಬೇಕು. ಮತ್ತೆ ಇಲ್ಲಿ ನೊಂದ ರೈತರ ಒಂದು ನೋವನ್ನ ಸರ್ಕಾರ ಬಂದು ಕೇಳಬೇಕು. ರೈತರಿಗೆ ಇವತ್ತು ಇವತ್ತು ಏನು ಬೆಳೆ ಹಾನಿ ಆಗಿದೆ, ಇವತ್ತು ಹಳ್ಳೊಳ್ಳಿ ಭಾಗದಲ್ಲಿರ್ಬೋದು, ಮತ್ತೆ ಬಿಗ್ನಳ್ಳಿ ಭಾಗದಲ್ಲಿರ್ಬೋದು, ಮಳಲೂರು ಭಾಗದಲ್ಲಿರ್ಬೋದು, ಕಮ್ಮಳ್ಳಿ ಭಾಗದಲ್ಲಿರ್ಬೋದು, ರೈತರಿಗೆ ಇವತ್ತು ಬೆಳೆ ಹಾನಿಯಾಗಿದೆ. ಆ ಬೆಳೆ ಹಾನಿಯನ್ನು ಅಧಿಕಾರಿಗಳು ಇಲ್ಲಿ ಸ್ಥಳಕ್ಕೆ ಬಂದು ನಿಜವಾಗಿ ಎಷ್ಟು ಹಾನಿಯಾಗಿದೆ ಅಷ್ಟನ್ನು ಕೂಡ ರೈತರಿಗೆ ಬೆಳೆ ಹಾನಿಯನ್ನು ಒದ ಪರಿಹಾರವನ್ನು ನೀಡಬೇಕು ಅಂತ ನಾನು ಈ ಮೂಲಕ ಅಂತ ಸರ್ಕಾರನ ಒತ್ತಾಯಿಸ್ತಾ ಇದ್ದೇನೆ. ನಾನು ಕುಂದೂರು ಮಹೇಶ್, ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಜನರಲ್ ಸೆಕ್ರೆಟರಿ. ಹಾಗಾಗಿ ನಾವು ರೈತರ ಪರವಾಗಿ ನಾವು ಇವತ್ತು ಈ ಅಹವಾಲನ್ನು ನನ್ನ ಸರ್ಕಾರಕ್ಕೆ ನಾನು ಕೇಳ್ಕೊಂತ ಇದ್ದೀನಿ.
ಏನೋ ಕಾಫಿ ನಾಡು ಚಿಕ್ಕಮಗಳೂರಿನಲ್ಲಿ ಕಳೆದ ನಾಲ್ಕು ದಿವಸದಿಂದ ಬೀಟಮ್ಮ ಗ್ಯಾಂಗ್ನ ಆನೆಗಳು ಏನೋ ಬೀಡು ಬಿಟ್ಟಿರೋದ್ರಿಂದ ಈಗ ಮೈಸೂರಿನಿಂದ ದುಬಾರೆ ಹಾಗೂ ಮತ್ತಿಗೋಡು ಆನೆ ಶಿಬಿರದಿಂದ ಅಭಿಮನ್ಯು ನೇತೃತ್ವದ ತಂಡ ಈಗಾಗಲೇ ಏನು ಕಾಫಿ ನಾಡು ಚಿಕ್ಕಮಗಳೂರಿಗೆ ಆಗಮಿಸಿದೆ. ಈಗ ಏನು ಮತ್ತಾವರದ ಐ ಬಿಯ ಆವರಣದಲ್ಲಿ ಇರ್ತಕ್ಕಂಥ ಒಂದು ಅರಣ್ಯ ಏನಿದೆ ಅಲ್ಲಿ ಆನೆಗಳು ಫುಲ್ ರಿಲ್ಯಾಕ್ಸ್ ಮೂಡ್ನಲ್ಲಿ ಇರ್ತಕ್ಕಂಥದ್ದು ನೀವು ನೋಡ್ತಾ ಇರ್ಬೋದು. ಈ ದೃಶ್ಯಾವಳಿಗಳಲ್ಲಿ ಏನು ರಸ್ತೆಯಲ್ಲಿ ಹೋಗ್ತಕ್ಕಂಥ ಜನರು ವಾಹನವನ್ನು ನಿಲ್ಲಿಸಿ ಆನೆಗಳನ್ನು ಕುತೂಹಲಕಾರಿಯಾಗಿ ನೋಡಿಕೊಂಡು ಸೆಲ್ಫಿ ಹಾಗೂ ಫೋಟೋವನ್ನು ತೆಗೆದು ಮುಗಿಬೀಳ್ತಕ್ಕಂಥ ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು. ಅದೇ ರೀತಿಯಾದಂತಹ ಸಾಕಾನೆಗಳು ಕೂಡ ಈ ಜನರಿಗೆ ರೆಸ್ಪಾನ್ಸ್ ಅನ್ನ ಮಾಡ್ತಾ ಇರ್ತಕ್ಕಂಥದ್ದು ಈ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಏನೋ ಇವರ ಸಮೀಪಕ್ಕೆ ಬಂದು ಅವರಿಗೆ ಒಂದು ರೆಸ್ಪಾನ್ಸ್ ಮಾಡ್ತಾ ಇದೆ. ಅದೇ ರೀತಿ ಸೊಪ್ಪನ್ನ ಮುರಿದುಕೊಳ್ಳಿಕ್ಕೆ ಮರವನ್ನು ಕೂಡ ಎಳೀತಕ್ಕಂಥ ದೃಶ್ಯಗಳು ಇಲ್ಲಿ ಜನರು ನೋಡ್ತಕ್ಕಂಥದ್ದು ನೀವು ಇಲ್ಲಿ ನೋಡ್ತಾ ಇರ್ಬೋದು. ಹಲವರು ತಮ್ಮ ಮೊಬೈಲ್ನಲ್ಲಿ ವಿಡಿಯೋ, ಸೆಲ್ಫಿ ಹಾಗೂ ಫೋಟೋಗಳನ್ನು ಕ್ಲಿಕ್ಕಿಸಿಕೊಳ್ಳೋದ್ರಲ್ಲಿ ನಿರತರಾಗ್ತಿದ್ದಾರೆ. ಅದೇ ರೀತಿ ರಸ್ತೆಯಲ್ಲಿ ಹೋಗ್ತಕ್ಕಂಥ ಎಲ್ಲ ವಾಹನಗಳು ಕೂಡ ನಿಲ್ಲಿಸಿಕೊಂಡು ಏನು ಅಭಿಮನ್ಯನ ನೋಡ್ಲಿಕ್ಕೆ ಎಲ್ಲರೂ ಮುಗಿಬೀಳ್ತಕ್ಕಂಥ ದೃಶ್ಯ ಈಗ ಸಾಮಾನ್ಯವಾಗಿ ಈ ಸ್ಥಳದಲ್ಲಿ ಕಂಡು ಬರ್ತಿರ್ತಕ್ಕಂಥದ್ದು. ಏನೋ ಚಿಕ್ಕಮಗಳೂರು ಹಾಗೂ ಶೃಂಗೇರಿ ಧರ್ಮಸ್ಥಳ ಸಂಪರ್ಕ ಸಂಪರ್ಕ ಕಲ್ಪಿಸ್ತಕ್ಕಂಥ ರಸ್ತೆಯಲ್ಲಿ ಇರ್ತಕ್ಕಂತಹ ಈ ಮತ್ತಾವರದ ಅರಣ್ಯ I B ಆವರಣದಲ್ಲಿ ಆನೆಗಳು ಬೀಡು ಬಿಟ್ಟಿರೋದ್ರಿಂದ ಸಹಜವಾಗಿ ಈ ರಸ್ತೆಯಲ್ಲಿ ಏನು ವಾಹನ ದಟ್ಟಣೆ ಹೆಚ್ಚಾಗಿರುತ್ತೆ. ಹೀಗಾಗಿ ಏನು ಹಲವು ಜನರು ಸಹ ಏನು ಅಭಿಮನ್ಯನ ನೋಡ್ಲಿಕ್ಕೆ ಮುಗಿ ಬೀಳ್ತಾ ಇದ್ದಾರೆ. ಅದ್ರ ಜೊತೆಗೆ ಏನೋ ದಾರಿಲಿ ಹೋಗ್ತಕ್ಕಂತಹ ಏನು ಕಾರ್ಮಿಕರಿರ್ಬೋದು, ಎಲ್ಲ ಶಾಲಾ ಮಕ್ಕಳುಗಳು ಕೂಡ ಇಲ್ಲಿ ನೆರೆದಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಸೆಲ್ಫಿ ಕ್ಲಿಕ್ಕಿಸಿ ಏನೋ ತೀರಾ ಹತ್ತಿರದಿಂದ ಆನೆಗಳನ್ನು ನೋಡ್ತಕ್ಕಂತಹ ಒಂದು ಕುತೂಹಲಕಾರಿಯಾಗಿ ನೋಡ್ತಾ ಇರ್ಬೋದು. ವಿಡಿಯೋ ಜರ್ನಲಿಸ್ಟ್ ಮುರಳಿ ಜೊತೆ ಡ್ಯಾನಿ, public impact, ಚಿಕ್ಕಮಗಳೂರು.
ಗ್ರಾಮಸ್ಥರಲ್ಲಿ ತುಂಬ ಆತಂಕ ಆಗಿದೆ. ಸ್ಕೂಲು ಕಾಲೇಜ್ಗಳಿಗೆಲ್ಲ ಮಕ್ಳಿಗೆ ಹೋಗೋರಿಗೆ ತುಂಬ ಕಷ್ಟ ಆಗಿದೆ. ಸುಮಾರು ಜನ ಹುಷಾರಿಲ್ದರೆಲ್ಲ ಮನೆಯಿಂದ ಆಚೆ ಬರೋಕ್ಕೆ ಇದನ್ನು ಮಾಡ್ತಾರೆ. ಬೆಳಗ್ಗೆ ತಾನೇ ಮನೆ ಆರೂವರೆಯಲ್ಲಿ ಒಂದು ದೊಡ್ಡ ಆನೆನೇ ಮನೆ ಮುಂದೆನೇ ಎಲ್ಲರಿಗೂ ಹೋಗಿದೆ. ಹಂಗಾಗಿ ಜನ ತುಂಬ ಆತಂಕದಲ್ಲಿದ್ದಾರೆ.
ಮನೆಯಿಂದ ಹೊರಗಡೆ ಬರೋದಕ್ಕೆ
ಈಗ ಹೊರಗಡೆ ಬರೋಕ್ಕೆ ಇದು ಮಾಡ್ತಿದ್ದಾರೆ. ಮತ್ತು ಆ ಕಡೆ ಸಕಲೇಶ್ವರ ಇದ್ರರು ಆ ಕಡೆಗೆ ಓಡಿಸ್ಬೇಡಿ ಅಂತೇಳಿ ಇದನ್ನು ಮಾಡಿ ಮತ್ತೆ ಈ ಕಡೆಗೆ ಇದನ್ನು ಮಾಡ್ತಾರೆ.
ಬೇಲೂರು ತಾಲೂಕಿನಲ್ಲಿ ಈ ಕಡೆ ಹೊರಟಿದ್ದು, ಈ ಕಡೆ ಆ ಕಡೆ.
ಮೂರ್ನಾಲ್ಕು ದಿನದಿಂದ ಇದೇ ಪ್ರಾಬ್ಲಮ್ ಆಗಿದೆ. ಈಗ ಏನು ಮಾಡ್ತಾರೆ ಅನ್ನೋದು ಇದನ್ನ ಇವರು ಡಿಪಾರ್ಟ್ಮೆಂಟವರೆಲ್ಲ ಬರ್ತಾ ಇದ್ದಾರೆ. ಜನಗಳಂತೂ ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಬೇಕು ಅಂತ ಶಾಸಕರಿಗೆ ಎಲ್ಲರಿಗೂ ಇವತ್ತು ಬೆಳಗ್ಗೆ ಎಲ್ಲ ಡಿಪಾರ್ಟ್ಮೆಂಟವ್ರಿಗೂ ಹೇಳಿದ್ದಾರೆ. ಇಲ್ಲಿನ ಸ್ಥಳೀಯರಂತೂ ಹೆಂಗೆ ಇದನ್ನು ಮಾಡೋದು, ಒಂದು ನೀರು ತರಕ್ಕೂ ಹೋಗ್ಬೇಕತ್ತೆ, ಹೊರಗಡೆ ಜಮೀನಿಗೆ ಹೋಗ್ಬೇಕಾಗುತ್ತೆ, ಎಲ್ಲದಕ್ಕೂ ಭಾಳ ಕಷ್ಟ ಆಗಿದೆ. ಬಿಗ್ನಳ್ಳಿಯಿಂದ ಏನು ಪ್ರತಿನಿತ್ಯ ಏನಕ್ಕೆ ಅಂಗಡಿಗೆ ಬರೋದಾದ್ರೆ ಇಲ್ಲಿ ಕೇರ್ಪೇಟೆಗೆ ಬರಬೇಕು. ಆ ರೋಡಲ್ಲಿ ಬರಬೇಕಾದ್ರೆ ಆನೆನೂ ಸಹ ಬರ್ತಾ ಇರ್ತವೆ. ಬೆಳಗ್ಗೆ ಹಾಲು ಕೊಡೋರ ಸಮೇತ ಇಲ್ಲಿ ಬರ್ತಾರೆ. ಆವಾಗಲೂ ಆನೆ ಕಾಣಿಸ್ಕೊಂಡು ಮತ್ತೆ ಹಂಗೆ ವಾಪಸ್ ಹೋಗಿದ್ದಾರೆ. ತುಂಬ ನಷ್ಟ ಮಾಡಿದ್ದಾವೆ. ಜಮೀನು, ಬೇಲಿ, ಅಡಿಕೆ ಎಲ್ಲನೂ ತುಂಡು, ಭತ್ತದ ಬೆಳವೆ, ಕಾಫಿ ಚೀಲ ತೋಟದಲ್ಲಿ ಕುಯ್ದಿಟ್ಟ ಸಮೇತಗಳು ಎಲ್ಲ ಚೆಲ್ಲಿ ಇದು ಮಾಡಿ ಹೋಗಿದ್ದಾವೆ. ಇದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಆ ಕಡೆ ಓಡಿಸ್ತೀವಿ ನಾವು, ಮತ್ತೆ ಬರಲ್ಲ ಅಂತೇಳಿ ಮೊನ್ನೆ ತಾನೇ ಹೇಳಿ ಓಡಿಸಿದ್ರು. ಆದ್ರೆ ಮತ್ತೆ ನಿನ್ನೆ ರಾತ್ರಿ ಮತ್ತೆ ಬಂದವೆ. ಈಗ ಸುಮಾರು ಜನ ತೋಟಕ್ಕೆಲ್ಲ ಹೋಗಿ ನಾಲ್ಕೈದು ದಿನ ಆಯಿತು. ಕೆಲ್ಸಕ್ಕೆ ಹೋಗ್ದಾರೆಲ್ಲ ವಾಪಸ್ಸು ಸ್ಕೂಲಿಗೆ ಹೋಗ್ತಾಯಿಲ್ಲ, ಎಲ್ಲ ಭಾಳ ತೊಂದರೆ ಆಗಿದೆ.
ನಮ್ಮದು ಅಡಿಕೆ ತೋಟದಲ್ಲಿ ಒಂದು ಇಪ್ಪತ್ತು ಅಡಿಕೆ ಮರ ಮುರಿದಾಕಿದೆ, ಒಂದು ಐನೂರು ಬಾಳೆ ಮುರಿದಾಕಿದೆ. ಒಂದು ಅರ್ಧ ಎಕರೆಲಿಂತೂ ಕಾಫಿ ಬಾ ಅಡಿಕೆ ಬಾಳೆ ಏನೂ ಉಳಿದಿಲ್ಲ.
ಹ್ಮ್ ಹ್ಮ್ ಯಾವಾಗ ಯಾವಾಗ ಬಂದಿತ್ತು ಸರ್ ನಿಮ್ಮೂರಿಗೆ ಫಸ್ಟ್ ಇದು?
ತುಂಬ ತುಂಬ ಡ್ಯಾಮೇಜ್ ಮಾಡಿದೆ. ಇದು ನಮ್ಮೂರಿಗೆ ಬಂದಿದ್ದು ಶನಿವಾರ ನೈಟ್ ಬಂದಿದೆ ಸರ್. ಶನಿವಾರ ಶನಿವಾರ ನೈಟ್ ಬಂದಿರೋದು.
ಹ್ಮ್ ಹ್ಮ್
ಶನಿವಾರ ನೈಟ್ ಬಂದು ಸಿಕ್ಕಾಪಟ್ಟೆ ಅಂದರೆ ಶನಿವಾರ ಸಂಜೆವರೆಗೂ ಎಂಟು ಒಂಬತ್ತು ಹತ್ತು ಗಂಟೆವರೆಗೂ ಇಲ್ಲೇ ಇದೆ ನೈಟು. ಹತ್ತು ಗಂಟೆವರೆಗೂ ಇಲ್ಲೇ ಇದ್ದು ಮತ್ತೆ ಬೇರೆ ಕಡೆಗೆ ಹೋಗಿದೆ ಸರ್.
ಹ್ಮ್ ಎಷ್ಟು ಲಾಸ್ ಆಗಿರ್ಬೋದು ನಿಮಗೆ?
ಸರ್ ನಮ್ಮದು ಅದನ್ನ ಹೇಳೋಕ್ಕಾಗಲ್ಲ. ನಮ್ಮ ಈ ಒಟ್ಟು ಟೋಟಲ್ ಏರಿಯಾದಲ್ಲಿ ಒಂದು ಹತ್ತು ಲಕ್ಷ ರೂಪಾಯಿ ಲಾಸ್ ಆಗಿದೆ.
ಹ್ಮ್ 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 ಹ್ಮ್.
ನಮ್ಮ ಈ ಪಂಚಾಯತಿ ವ್ಯಾಪ್ತಿಲಿ ಒಂದು ಹತ್ತು ಲಕ್ಷ ರೂಪಾಯಿ ಲಾಸ್ ಆಗಿದೆ ಸರ್.
ನಾಗೇಶ್ ಅಂತ, ನಾನು ನಾಗೇಶ್ ಅಂತ ಸರ್, ಇಲ್ಲೇ ಬಿಗ್ನಳ್ಳಿ ಹೋಯ್ತು. ನಮ್ಮ ಜಮೀನಲ್ಲಿ ಹೆಚ್ಚು ಭಯಂಕರ ಲೂಟಿ ಮಾಡಿದೆ. ನಮ್ಮದು ಮತ್ತು ರತನ್ ಅಂತ ಒಬ್ರದ್ದು ಮತ್ತು ಏರಿಯಾ ಅವ್ರದ್ದು ಮೂರು ಜನ ಜಮೀನಲ್ಲಂತೂ ಸಿಕ್ಕಾಪಟ್ಟೆ ಲೂಟಿ ಮಾಡಿದೆ ಸರ್.
ನನ್ನ ಹತ್ರ ಮಾತಾಡಿ ಏನ್ ಪ್ರಯೋಜನ ನೀವು?
ಇದು public impact, ಜನಶಕ್ತಿಯೇ ನಿರ್ಣಾಯಕ.